ಇರಾನ್ ಪರಮಾಣು ನೆಲೆಗಳ ಮೇಲೆ ದಾಳಿ, ಆಡಳಿತ ಬದಲಾವಣೆ ಸುಳಿವು ನೀಡಿದ ಟ್ರಂಪ್, ಮಿಗಾ ಯೋಜನೆ ಪ್ರಸ್ತಾಪ. ಬಿ ಟು ವಿಮಾನವನ್ನ ಉಪಯೋಗಿಸಿ ಆಪರೇಷನ್ ಮಿಡ್ನೈಟ್ ಹ್ಯಾಮರ್ ಹೆಸರಿನಿಂದ ಇರಾನ್ ಮೇಲೆ ದಾಳಿ ಮಾಡಿದ ಅಮೆರಿಕ. ಪ್ರಧಾನಿ ಮೋದಿಗೆ ಕರೆ ಮಾಡಿದ ಇರಾನ್ ರಾಷ್ಟ್ರಪತಿ ಮಸೂದ್ ಪೆಜೆಶ್ಕಿಯಾನ್, ನಲವತ್ತೈದು ನಿಮಿಷ ನಡೆದ ಮಾತುಕತೆ. ಇರಾನಿನ ಉದ್ವಿಗ್ನದ ಪರಿಸ್ಥಿತಿಯಿಂದ ಹೊರಬರಲು ತ್ರೀ ಡಿ ಪರಿಹಾರ ಮಾರ್ಗ ಸೂಚಿಸಿದ ಪ್ರಧಾನಿ ಮೋದಿ. ಆಪರೇಷನ್ ಸಿಂಧೂ ಮೂಲಕ ಇರಾನ್ನಿಂದ ದೆಹಲಿಗೆ ತಲುಪಿದ ಇನ್ನೂರ ಐವತ್ತು ಭಾರತೀಯರು. ಇದರೊಂದಿಗೆ ಒಟ್ಟು ಸಾವಿರದ ಏಳ್ನೂರ ಹದಿಮೂರು ಭಾರತೀಯರು ವಾಪಸ್. ಕೇರಳ, ಪಶ್ಚಿಮ ಬಂಗಾಳ, ಪಂಜಾಬ್ ತಲಾ ಒಂದು ಮತ್ತು ಗುಜರಾತಿನ ಎರಡು ಕ್ಷೇತ್ರದಲ್ಲಿ ನಡೆದ ಉಪಚುನಾವಣೆ ಫಲಿತಾಂಶ ಪ್ರಕಟ. ಗುಜರಾತಿನ ಎರಡು ಕ್ಷೇತ್ರದಲ್ಲಿ ನಡೆದ ಉಪಚುನಾವಣೆಯಲ್ಲಿ ವಿಸಾವದರದಿಂದ ಆಪ್ ಮತ್ತು ಕಡಿ ಕ್ಷೇತ್ರದಿಂದ ಬಿಜೆಪಿ ಜಯಗಳಿಸಿದೆ. ಪಂಜಾಬ್ ಲುಧಿಯಾನ ಕ್ಷೇತ್ರದಲ್ಲಿ ನಡೆದ ಉಪಚುನಾವಣೆಯಲ್ಲಿ ಆಮ್ ಆದ್ಮಿ ಅಭ್ಯರ್ಥಿ ಜಯಭೇರಿ. ಪಶ್ಚಿಮ ಬಂಗಾಳದ ಕಲಿಂಗಂಜ್ ಕ್ಷೇತ್ರದಲ್ಲಿ ನಡೆದ ಉಪಚುನಾವಣೆಯಲ್ಲಿ ತನ್ನ ಸ್ಥಾನವನ್ನು ಉಳಿಸಿಕೊಂಡ ಟಿಎಂಸಿ. ಕೇರಳದ ನಿಲಂಬೂರು ಕ್ಷೇತ್ರದಲ್ಲಿ ನಡೆದ ಉಪಚುನಾವಣೆಯಲ್ಲಿ ಸ್ಥಾನಗಟ್ಟಿಸಿಕೊಂಡ ಕಾಂಗ್ರೆಸ್. ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸ್ವಪಕ್ಷೀಯ ಶಾಸಕರಿಂದಲೇ ಸಾಲು ಸಾಲು ಆರೋಪ, ಸರ್ಕಾರಕ್ಕೆ ಮುಜುಗರ. ಇಪ್ಪತ್ತೆರಡು ಲಕ್ಷ ವಂಚನೆ ಆರೋಪ, ನಟ ನಿರ್ದೇಶಕ ನಂದಕಿಶೋರ್ ವಿರುದ್ಧ ಫಿಲ್ಮ್ ಚೇಂಬರ್ಗೆ ದೂರು ಕೊಡಲು ಮುಂದಾದ ಶಬರೀಶ್. ಹಾಸನದಲ್ಲಿ ಒಂದೇ ತಿಂಗಳಲ್ಲಿ ಹೃದಯಾಘಾತಕ್ಕೆ ಹದಿಮೂರು ಬಲಿ, ಕೋವಿಡ್ ಲಸಿಕೆ ಕಾರಣವಲ್ಲ, ತನಿಖೆಯಲ್ಲಿ ಬಯಲು.
ಬಿಹಾರ ಚುನಾವಣೆಗಾಗಿ ರಾಜ್ಯ ಸರ್ಕಾರದಿಂದ ಹಣ ಸಂಗ್ರಹ. ಕಾಂಗ್ರೆಸ್ ಸರ್ಕಾರ ದುಡ್ಡು ಹೊಡೆಯುವ ಸರ್ಕಾರವಾಗಿದೆ, ಆರ್ ಅಶೋಕ್ ಆರೋಪ. ಥಿಯೇಟರ್ನಲ್ಲಿ ಡಲ್ ಪರ್ಫಾರ್ಮೆನ್ಸ್, ಈಗ ಒಟಿಟಿ ಎಂಟ್ರಿಗೆ ರೆಡಿಯಾದ ಥಗ್ ಲೈಫ್. ಹಣಕ್ಕಾಗಿ ಹೆತ್ತ ತಾಯಿಯನ್ನು ಕತ್ತು ಹಿಸುಕಿ ಕೊಲೆ ಮಾಡಿದ ಪುತ್ರ, ಪದ್ಮಾಬಾಯಿ ಕೊಲೆಯಾದ ತಾಯಿ. ಆರೋಪಿ ಇಶಾ ನಾಯಕ್ನನ್ನು ಬಂಧಿಸಿದ ಮಣಿಪಾಲ ಪೊಲೀಸ್. ನಿಲಂಬೂರು ಉಪಚುನಾವಣೆ, ಯುಡಿಎಫ್ ಕೈಹಿಡಿದ ನಿಲಂಬೂರು ಆರ್ಯಾಡನ್ ಶೌಕತ್ಗೆ ಭರ್ಜರಿ ಜಯ. ಕೇರಳದ ಹತ್ತನೇ ತರಗತಿಯಲ್ಲಿ ಈ ವರ್ಷದಿಂದಲೇ ಮಕ್ಕಳಿಗೆ ಕೃತಕ ಬುದ್ಧಿ ಮತ್ತು ರೋಬೋಟಿಕ್ಸ್ ಶಿಕ್ಷಣ, ವಿಕಲಚೇತನ ಮಕ್ಕಳಿಗೂ ಡಿಜಿಟಲ್ ಶಿಕ್ಷಣ. ನಾಲ್ಕು ದಿನಗಳ ಹಿಂದೆ ಕಾಸರಗೋಡಿನಿಂದ ನಾಪತ್ತೆಯಾಗಿದ್ದ ಕಾರ್ಮಿಕ ಬಾಂಜತಡ್ಕ ಇಕ್ಕೇರಿಯ ವಿವಿ ಪ್ರಕಾಶ್ ಮೃತದೇಹ ಪತ್ತೆ. ಸೋಷಿಯಲ್ ಡೆಮೊಕ್ರಾಟಿಕ್ ಪಾರ್ಟಿ ಆಫ್ ಇಂಡಿಯಾದ ಹದಿನೇಳನೇ ಸಂಸ್ಥಾಪನಾ ದಿನಾಚರಣೆ. ಬಂಗ್ರಮಂಜೇಶ್ವರದಲ್ಲಿ ಧ್ವಜಾರೋಹಣದೊಂದಿಗೆ ಸರಕಾರಿ ಶಾಲೆಗೆ ತೆರಳುವ ಹದಗೆಟ್ಟ ರಸ್ತೆಯಲ್ಲಿ ಶ್ರಮದಾನ. ಧಾರ್ಮಿಕ, ಸಾಮಾಜಿಕ, ಕ್ರೀಡಾ, ಸಾಂಸ್ಕೃತಿಕ ರಂಗದ ಮುಂದಾಳು ತುಳಸಿದಾಸ್ ಮಂಜೇಶ್ವರ ಬಾಕುಡ ಸಮಾಜ ಕೇಂದ್ರ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆ. ಉದ್ಯಾವರ ಮಾಡ ಗ್ರಾಮದ ವಿಎಂ ಮಾಡ ಫ್ರೆಂಡ್ಸ್ ಸಂಘಟನೆಯ ವತಿಯಿಂದ ಇತಿಹಾಸ ಪ್ರಸಿದ್ಧವಾದ ಮಾಡದ ಮಣ್ಣಿನಲ್ಲಿ ಕೆಸರಡೊಂಜಿ ದಿನ. ಕುಂಬಳೆ ಪರಿಸರದ ಮನಗೆದ್ದ ನಿವೃತ್ತ ಪೋಸ್ಟ್ ಮ್ಯಾನ್ ಬಾಬು ಬಂಗೇರ ನಿಧನ. ಸೇವಾ ಭಾರತಿ ರಿಜಿಸ್ಟರ್ಡ್ ಜೋಡುಕಲ್ಲು, ಪ್ರಶಾಂತಿ ವಿದ್ಯಾಕೇಂದ್ರ ಬಾಯಾರು, ದುರ್ಗಾ ಶಕ್ತಿ ಕುಣಿತಾ ಭಜನಾ ತಂಡ ಪರಂಬಳದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಇತಿಹಾಸದಲ್ಲಿ ಹನ್ನೊಂದನೇ ಬಾರಿ ಐದು ವಿಕೆಟ್ ಪಡೆದು ಸಾಧನೆ ಮಾಡಿದ ಮೊದಲ ವೇಗದ ಬೌಲರ್ ಜಸ್ಪ್ರೀತ್ ಬುಮ್ರಾ.